ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆಯ ಶುರುವಿಗೆ ಅಜ್ಜಿ ಮತ್ತು ಶ್ರುತಿ ಫೋ ಫೋನಲ್ಲಿ ಫೋಟೋಸನ್ನು ನೋಡ್ತಾ ಇರ್ತಾರೆ. ಆವಾಗ ಅಜ್ಜಿ ಒಂದು ಬೆತ್ತಲೆ ಮಗುವಿನ ಫೋಟೋ ತೋರಿಸ್ಬಿಟ್ಟು ನೋಡೆ ಇವನು ಯಾರು ಅಂತ ಹೇಳ ಕೇಳ್ತಾಳೆ ಶ್ರುತಿನ. ಆವಾಗ ಶ್ರುತಿ ಅಜ್ಜಿ ಮನೋಜ್ ಭಾವನ ಅವರು ಅಂತ ಅವರು ಅಜ್ಜಿ ಹೇಳಿದಾಗ, ಇಲ್ಲ ಕಣೆ ನಿನ್ನ ಗಂಡ ರವಿ ಅಂತ ಹೇಳ್ತಾರೆ. ಅದೇ ಟೈಮಿಗೆ ರವಿನೂ ಕೂಡ ಅಲ್ಲಿ ಬರ್ತಾರೆ. ರವಿ ನಿನ್ನ ಫೋಟೋ ನೋಡೋ ಇಲ್ಲಿ ಅಂತ ಇಬ್ಬರು ಕೂಡ ಓಡಾಡ್ತಾ ಇರ್ತಾರೆ ಹಾಲಲ್ಲಿ. ಅದೇ ಟೈಮ್ಗೆ ರಂಗನಾಥ್ ಮತ್ತು ಶಾಂತಿ ಏನು ದೇವಸ್ಥಾನಕ್ಕೆ ಹೋಗಿದ್ರಲ್ಲ meena, ಅದು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಏನೋ ರಂಗ ದೇವರ ದರ್ಶನ ಚೆನ್ನಾಗಾಯ್ತಾ ಅಂತ ಅಜ್ಜಿ ಕೇಳ್ತಾರೆ. ಹ್ಞೂನಮ್ಮ, ದೇವ್ರ ದರ್ಶನನೂ ಚೆನ್ನಾಗಾಯಿತು, ನಿನ್ನ ಮೊಮ್ಮಗ ನನ್ನ ತಲೆಯೆಲ್ಲ ಸುತ್ತಿಸ್ಬಿಟ್ಟಮ್ಮ, ಏನು ಬ್ರೇಕ್ ಹಾಕ್ತಿದ್ನಮ್ಮ, ಏನು ಫಾಸ್ಟ್ ಹೊಡೆದ್ನಮ್ಮ ಅವನು ಗಾಡಿನ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಶ್ರುತಿ ಮಾವ ಇದೆಲ್ಲ ಅಜ್ಜಿ ಪ್ಲ್ಯಾನ್ ಮಾವ ಅಂತ ಶ್ರುತಿ ಹೇಳ್ತಾಳೆ. ಆಮೇಲೆ ರಂಗನಾಥ್ ಅವರು ಶಾಂತಿ ಒಂದು ಗ್ಲಾಸ್ ನೀರು ತೊಗೊಂಡು ಬಾ ಅಂತ ಹೇಳ್ತಾರೆ. ಶಾಂತಿ ನೀರನ್ನು ತಂದು ಕೊಡ್ತಾರೆ. ರಂಗನಾಥ್ ಅವರು ನೀರು ಕುಡಿತಾ ಇದ್ದಾಗ ಅವ್ರಿಗೆ ಕುತ್ತಿಗೆಗೆ ಈ ಶಾಂತಿ ಅವರ ಬಿಂದಿ ಹತ್ತಿರುತ್ತೆ. ಅದನ್ನು ನೋಡಿಬಿಟ್ಟು surya ನಗ್ತಾ ಇರ್ತಾನೆ, ಅಜ್ಜಿಗೂ ತೋರಿಸ್ತಾನೆ. ಆವಾಗ ಅಜ್ಜಿ ನೋಡು ರಂಗ ಅಲ್ಲಿ ಇದು ಹತ್ತಿದೆ ನೋಡೋ ಬಟ್ಟು ಅಂತ ಅಜ್ಜಿನೂ ಹೇಳ್ತಾರೆ. ಆಮೇಲೆ ರವಿ ನೀನು ಈ ಥರ ನಿಮ್ಮ ಅಪ್ಪ ಅಮ್ಮನ್ನೇ ಮೊದಲು ನೀನು ಹುಟ್ಟೋಕ್ಕಿಂತ ಮೊದಲೂ ಈ ರೀತಿ ನ್ಯಾಯ ಮಾಡಿದ್ರು ಕಣೋ, ನಾನೇ ಇಬ್ರಿಗೂ ಬಂದು ಬಗೆಹರಿಸಿ ಇಬ್ಬರನ್ನು ಮಾತಾಡೋಕೆ ಹಚ್ಚಿದ್ದೆ, ಆಮೇಲೆ ನೀ ಬಂದಿದ್ದು ಕಣೋ ಅಂತ ರವಿಗೆ ಹೇಳ್ತಾರೆ. surya ಮತ್ತೆ ನಗ್ತಾರೆ. ಅಪ್ಪ ಇನ್ನೊಮ್ಮೆ ನೀರು ಕುಡಿಯಪ್ಪ ಅಂತ ಹೇಳಿದಾಗ, ಏ ಇಲ್ಲೋ ಅದರಲ್ಲಿ ನೀರು ಅಂತ ಹೇಳ್ತಾರೆ. ಇಲ್ಲಪ್ಪ ಕುಡಿ ಅಂದಾಗ ಮತ್ತೆ ರಂಗನಾಥ್ ಅವರು ನೀರನ್ನು ಕುಡಿತಾರೆ. ಅದನ್ನು ಎಲ್ರಿಗೂ ತೋರಿಸ್ಬಿಟ್ಟು ಎಲ್ಲರೂ ನಗ್ತಾರೆ. ಪಾಪ ರಂಗನಾಥ್ ಅವರು ನಾಚ್ಕೋತಾರೆ. ಅಜ್ಜಿ ನೋಡು ಹೇಗಿದೆ ನನ್ನ ಮೊಮ್ಮಗನ ಸ್ಟೇರಿಂಗು ಬ್ರೇಕು, ಗಾಡಿ ಚೆನ್ನಾಗಿದೆ, ಅವನ ಲಕ್ಕಿ ಗಾಡಿನೂ ಸೂಪರು ರೋಡು ಸೂಪರು ಅಂತ ಹೇಳ್ತಾರೆ. ಮತ್ತು ಅಜ್ಜಿ ಊರಿಗೆ ಹೋಗೋಕ್ಕೆ ಸಜ್ಜಾಗ್ತಾರೆ. ಇರಲಿ ಬಿಡಮ್ಮ ಇನ್ನೊಂದು ದಿನ ಇರು ಅಂತ ರಂಗನಾಥ್ ಅವರು ಹೇಳಿದಾಗ, ಇಲ್ಲ ಕಣೋ ಊರಲ್ಲಿ ಕೆಲಸ ಇದೆ, ಎಲ್ಲ ನೀರು ಬಿಡ್ತಾ ಇದ್ದಾರಂತೆ, ಹೊಲಕ್ಕೆ ಹೋಗ್ತೀನಿ ಕಣೋ ಅಂತ ಹೇಳ್ತಾರೆ. ಬಾ ಅಜ್ಜಿ ಲಕ್ಕಿ ಹಾಗಾದರೆ ನಾನು ಡ್ರಾಪ್ ಮಾಡ್ತೀನಿ ಅಂದಾಗ ಅಜ್ಜಿ ಏನೋ ನೀ ಬರೀ ನಾನು ಡ್ರಾಪ್ ಮಾಡ್ತೀಯ, ಬೇಡ ಬಿಡೋ ನಾ ಹೋಗ್ತೀನಿ. ಇಲ್ಲ ನಡಿ ಅಜ್ಜಿ ಕಾರಲ್ಲಿ ನೀನು ಹೋಗ್ನಂಗೆ ಕರ್ಕೊಂಡು ಹೋಗ್ತೀನಿ ಅಂತ surya ಅಜ್ಜಿನ ಡ್ರಾಪ್ ಮಾಡೋಕ್ಕೆ ಹೋಗ್ತಾನೆ. ಎಲ್ಲರೂ ಕೂಡ ಅಜ್ಜಿನ ಹತ್ಸಕ್ಕೆ ಹೋಗ್ತಾರೆ. ಪಾಪ ಶಾಂತಿ ಇಲ್ಲೇ ಒಳಗೊಳಗೆ ನಗ್ತಾ ಇರ್ತಾಳೆ. ನಂತರ ಇನ್ನು ನಮ್ಮ ರು ರವಿ ಶ್ರುತಿ ಶ್ರುತಿ ಅಂತೂ ಒಂದು ಡಿಸಿಷನ್ಗೆ ಬಂದುಬಿಟ್ಟಿರ್ತಾಳೆ ಮಗುವಿನ ಕಾಲಾಗಿ. ಏನಂದರೆ ಈ ಲೇಬರ್ ಪೇನನ್ನು ಅನುಭವಿಸುವಂಥ ಒಂದು ಡಬ್ಬಿಂಗನ್ನು ಮಾಡಿಬಿಟ್ಟು ನನಗೆ ಮಗುವಿನೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿರ್ತಾಳೆ. ಹೀಗಾಗಿ ರವಿಗೆ ಹೇಳ್ತಾಳೆ, ರವಿ ನಂಗೆ ಮಗುನೇ ಬೇಡ ಕಣೋ, ನನಗೆ ನೀನು ಏಳೇಳು ಜನ್ಮಕ್ಕೂ ಗಂಡ ಆಗಿರು, ಆದರೆ ನಂಗೆ ಮಗು ಬೇಡ, ನೀನು ರೆಸ್ಟೋರೆಂಟ್ ಬಗ್ಗೆ ಮಾತ್ರ ಯೋಚನೆ ಮಾಡು, ಮಗುವಿನ ಬಗ್ಗೆ ಯೋಚನೆ ಮಾಡಬೇಡ ಅಂತ ತನ್ನ ಡಿಸಿಷನನ್ನು ರವಿಗೆ ಹೇಳ್ತಾಳೆ.
ಈ ಕಡೆ ನಮ್ಮ ಮನೋಜ್ಗೆ ಏನು ತನ್ನ ಶಾಪಲ್ಲಿ ಒಬ್ಬರು ಲೆಟ್ರನ್ನ ತಂದು ಕೊಟ್ಟಿದ್ರಲ್ಲ, ನಾನು ಅದನ್ನು ಓದ್ಬಿಟ್ಟಿದ್ನಲ್ಲ, ಅದೇ ಗುಂಗಲ್ಲಿ ಅವನಿಗೆ ನಿದ್ದೆನೇ ಹತ್ತಿರಲ್ಲ, ಮಲಗಿರ್ತಾನೆ. ನಂತರ ಎದ್ಬಿಟ್ಟು ಅಮ್ಮನ ಜೊತೆ ಆದರೂ ಸ್ವಲ್ಪ ಮಾತಾಡಿದ್ರಾತಂತ ಹೊರಗೆ ಬಂದು ತನ್ನ ಅಮ್ಮಗೆ ಕಾಲ್ ಮಾಡ್ತಾನೆ. ಶಾಂತಿ, ಏನೋ ಮನು ಮನೋಜ ಈಗ ಯಾಕೆ ಕಾಲ್ ಮಾಡಿದೀಯೋ ಅಂದಾಗ, ಅಮ್ಮ ನಿನ್ನ ಜೊತೆ ಮಾತಾಡ್ಬೇಕು ಬಾರಮ್ಮ ಅಂತ ಕರಿತಾನೆ. ಹೋಗೋ ನಂಗೆ ನಿದ್ದೆ ಜೋರಿದೆ ಬರಲ್ಲ ಅಂದ್ರೆ, ಇಲ್ಲ ಬಾ ಅಮ್ಮ ಅಂತ ಹೇಳ್ತಾನೆ. ಆಮೇಲೆ ಬಂದಂಥ ಶಾಂತಿ ಕಣ್ಮುಚ್ಕೊಂಡೇ ಬರ್ತಾಳೆ. ನಿದ್ದೆ ಜೋರಾಗಿರುತ್ತೆ ಆಕೆಗೆ. ಏನೋ ಎದಕ್ಕೆ ಕೂಗಿದೆ ಅಂದಾಗ, ಏನಿಲ್ಲಮ್ಮ ಹಾಗೆ ಅಂತ ಹೇಳ್ತಾನೆ. ಶಾಂತಿ ಎರಡೇಟ್ ಹಾಗೆ ಬರ್ತಾಳೆ. ಏನೋ ನೀನು ನನ್ನ ಕಣ್ಣೇ ತೆಗೀತಾ ಇಲ್ಲ, ಎದಕ್ಕೆ ಕರೆದ್ಯೋ ನೀನು ಅಂದಾಗ, ಇಲ್ಲ ಅಮ್ಮ ನನಗೆ ಒಬ್ಬರು ಇವತ್ತು ಶಾಪಲ್ಲಿ ಲೆಟ್ರ್ ತಂದು ಕೊಟ್ಟಿದ್ದಾರೆ ನೋಡಮ್ಮ ಅಂತ ಲೆಟ್ರನ್ನ ತೋರಿಸ್ತಾನೆ. ಅದನ್ನು ಲೆಟ್ರು ನೋಡಿದಂಥ ಶಾಂತಿ, ಏನೋ ನೀನು ಮಂತ್ಲಿ ಐವತ್ತು ಸಾವಿರ ಕೊಡೋದಕ್ಕಂತ ಮತ್ತೆ ಈ ರೀತಿ ಪ್ಲ್ಯಾನ್ ಮಾಡಿದ್ಯಾ ಅಂತ ಶಾಂತಿ ಮನೋಜ್ಗೆ ಹೇಳ್ತಾರೆ. ಆದರೆ ಮನೋಜ್, ನೀನು ಕಸ್ತೂರಂಟಿ ಸೇರಿಬಿಟ್ಟು ಮಾಡಿದ್ದೀರೇನಮ್ಮ ಈ ಲೆಟ್ರನ್ನ ಅಂತ ಮನೋಜ್ ಶಾಂತಿಗೆ ಹೇಳ್ತಾನೆ. ಏ ಹೋಗೋ ಮಲಗಿ ಹೋಗು ಅಂತ ಮನೋಜನ್ನ ರೂಮಿಗೆ ಕಳಿಸ್ತಾರೆ. ಕಳಿಸ್ಬಿಟ್ಟು, ಏನೋ ದೇವ್ರಿ ಇವನ್ನ ಒಬ್ಬ ಸೈಂಟಿಸ್ಟಾಗಿ ನೋಡಬೇಕಂದ್ರೆ ಇವಂಗೆ ಬುದ್ಧಿನೇ ಇಲ್ಲ, ಇವಂಗೆ ಸ್ವಲ್ಪ ಬುದ್ಧಿ ಕೊಡು ಅಂತ ದೇವರಲ್ಲಿ ಬೇಡ್ಕೋತಾರೆ. ಎಂದಿನಂತೆ ಮ ಬೆಳಗ್ಗೆ ಹರಿಯುತ್ತೆ. ರಂಗನಾಥ್ ಅವ್ರು ವಾಕಿಂಗ್ ಹೋಗಿಬಿಟ್ಟು ಬಂದು ಕಾಫಿಯನ್ನು ಕುಡಿತಾ ಇರ್ತಾರೆ. ಅದೇ ಟೈಮ್ಗೆ surya ತನ್ನ ಕಾರ್ಗೆ ಒಬ್ಬ ಡ್ರೈವರನ್ನು ಕರ್ಕೊಂಬಂದಿರ್ತಾನೆ. ಶ್ರೀಕಾಂತ ಅವ್ನು ಬರ್ತಾನೆ, surya surya ಅಂತ ಅವನ್ನ ಅಪ್ಪನಿಗೆ ಪರಿಚಯ ಮಾಡಿಕೊಡ್ತಾನೆ. ಇವು ಅವಾಗೂ ಕೂಡ ಶಾಂತಿ ಕೊಂಕ್ ಕೊಂಕ್ ಮಾತಾಡ್ತಾಳೆ, ಏನು ಇವ್ನು ದೊಡ್ಡ ಕಾರು, ಇದಕ್ಕೊಬ್ಬ ಡ್ರೈವರ್ ಬೇಕಾ ಅಂತ ಮಾತಾಡ್ತಾಳೆ. ಆವಾಗ ರಂಗನಾಥ್ ಅವರು, surya ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಫ್ರೆಶ್ ಆಗಕ್ಕೆ ಹೋಗ್ತಾರೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಕೂಡ ಬರ್ತಾರೆ. ಏನು ದೊಡ್ಡ ಬಿಸ್ನೆಸ್ಸು, ನನ್ನಂಗೆ ಬಿಸ್ನೆಸ್ ಏನೋ ನಿಂದು, ನಿನಗೊಬ್ಬರು ಕಾರ್ ಡ್ರೈವರ್ ಬೇಕಾ ಅಯ್ಯೋ ಅಂತ ಅವಾಗೂ ಕೂಡ ಕಾಮಿಡಿ ಮಾಡ್ತಾನೆ. ಆವಾಗ surya, ಹೌದು ಕಾಮಿಡಿ ಮಾಡಬೇಡ, ನಿಂಗೆ ಯಾಮಾರ್ಸೋದು ಒಂದೇ ಗೊತ್ತು, ನಾನು ಹಾಗೆಲ್ಲ ದುಡ್ಡು ತಿನ್ನೋನು ಅಂತ ಅವ್ರು ಹೇಳ್ತಾರೆ. ಆವಾಗ ಮೀನಾನು ಕೂಡ ನನ್ನ ಗಂಡನೂ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಕತ್ತಂದಾಗ, ಏನು ನಿನ್ನ ಗಂಡಂಗೆ ಬಿಸ್ನೆಸ್ ಅನ್ನೋ ಒಂದು ವರ್ಡ್ ಡ ಸ್ಪೆಲ್ಲಿಂಗ್ ಹೇಳಂತ ಹೇಳು meena ಅಂತ ಹೇಳಿದಾಗ, ಏಯ್ ಹೇಳ್ತಾರ್ರೀ ಅವರು ಸ್ಪೆಲ್ಲಿಂಗು ಹೇಳ್ತಾರೆ, ಒಬ್ಬ ಉತ್ತಮ ಡ್ರೈವರ್ ಮತ್ತು ನೂರಾರು ಕಾರ್ಗಳ ಮಾಲೀಕನೂ ಕೂಡ ಆಗ್ತಾರೆ ಅಂತ ಅವ್ರ ಎದುರಿಗೆ meena ಚಾಲೆಂಜನ್ನು ಮಾಡ್ತಾಳೆ. ಅದೇ ಟೈಮ್ಗೆ ಬಂದಂಥ ರಂಗನಾಥ್ ಅವರು, ಏನು ರೀ ನೀವು ಅಪ್ ಅಮ್ಮ ಮಗ ಉಷ್ಟ್ರು ಕೂಡಿ ಅವ್ನಿಗೆ ಏನು ಮಾತಾಡ್ತಾ ಇದ್ದೀರ? ಏ ಇಲ್ಲ ರೀ, ನಾ ಏನು ಅಂದಿಲ್ಲ, ನೂರು ಕಾರುಗಳ ಮಾಲೀಕ ಆಗಂತ ಆಶೀರ್ವಾದ ಮಾಡಿದೆ ಅಂತ ಶಾಂತಿ ಹೇಳಿದಾಗ, ಕಣೆ ನಾನು ಏನು ವಿಧಾನಸೌಧದಲ್ಲ ಇಲ್ಲ, ಇದೇ ಮನೆಯಲ್ಲೇ ಇದ್ದೀನಿ, ಸುಳ್ಳು ಹೇಳಬೇಡ ನೀ ಅಂತ ಹೇಳಿ surya ಕೀಯನ್ನು ಕೊಡ್ತಾನೆ ಅಪ್ಪನ ಕೈಗೆ. ಅಪ್ಪ ನಿನ್ನ ಕೈಯಿಂದ ಶ್ರೀಕಾಂತ್ ಕೊಡಪ್ಪ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಶ್ರೀ ರಂಗನಾಥ್ ಅವರು ಅವನ ಕೈಯಲ್ಲಿಟ್ಟು, ಚೆನ್ನಾಗಿ ಓಡ್ಸ ಓಡಿಸಪ್ಪ, ನೀನು ಕೂಡ ಒಬ್ಬ ಕಾರ್ನ ಮಾಲೀಕನಾಗು, ಉತ್ತಮವಾಗಿ ಓಡಿಸು ಅಂತ ಅವನಿಗೆ ಆಶೀರ್ವಾದ ಮಾಡಿ ಗಾಡಿ ಕೀಯನ್ನು ಕೊಟ್ಟು ಕಳಿಸ್ತಾರೆ. ಮೀನಾನು ಕೂಡ ಅಣ್ಣ ಒಳ್ಳೇದಾಗಲಣ್ಣ ಅಂತ ಅವಳು ಕೂಡ ಅವ್ರಿಗೆ ಹಾರೈಸ್ತಾಳೆ, ನಿನ್ನದೇ ಗಾಡಿಯನ್ನು ಓಡಿಸಣ್ಣ ನೀನು ಅಂತ ಹೇಳ್ತಾರೆ. ಆದರೆ ಈ ಕಡೆ ರೋಹಿಣಿ ಮನೋಜ್ ಎಲ್ಲರೂ ಅವನಿಗೆ ವ್ಯಂಗ್ಯವಾಗಿ ಮಾತಾಡೋದಕ್ಕೆ, ಏನು ನಿಮ್ಗೆ ಅಮ್ಮ ಮಕ್ಕಳಿಗೆ ಮತ್ತೆ ನೀನು ಕೂಡ್ದೇನಮ್ಮ, ನಿಮ್ಗೆ ಯಾವಾಗ ಬುದ್ಧಿ ಬರುತ್ತೆ ನಿಮಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆದರೆ ಮನೋ, ನೀವು ಎಲ್ಲರ ಕಡೆ ಬೈಸ್ಕೊಳ್ಳೋದಾಗುತ್ತಲ್ರಿ ನಿಮ್ಮದು, ಬನ್ನಿ ಹೋಗೋಣ ಅಂತ ಮನೋಜ್ನ ಕರೆದುಕೊಂಡು ರೋಹಿಣಿ ಹೋಗ್ತಾಳೆ. ಮನೋಜ್ ತನ್ನ ಪಾರ್ಕ್ ಫ್ರೆಂಡನ್ನು ಕರೆದುಕೊಂಡು ಒಬ್ಬ ಜ್ಯೋತಿಷಿ ಹತ್ರ ಬಂದಿರ್ತಾನೆ. ಏನ್ರಿ ಇಲ್ಲಿ ಬಂದಿದೆ ಅಂದಾಗ, ಇಲ್ಲ ರೀ ನಾನು ನೈಟೆಲ್ಲ ಸರ್ಚ್ ಮಾಡಿದೆ, ನೀವು ಈ ಜ್ಯೋತಿಷ್ಯಗಳಿಗೆ ಒಳ್ಳೆಯ ರಿವ್ಯೂ ಇದೆ, ಇವ್ರ ಕಡೆ ಕೇಳೋಣ, ನನಗೆ ಹೀಗೆ ಲೆಟರ್ ಬಂದಿದೆ, ನಮ್ಮ ಸುತ್ತಮುತ್ತಿದ್ದವರಿಂದನೇ ಅಪಾಯ ಇದೆ ಅಂತೆ, ಅದನ್ನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ ಅಂತ ಹೇಳ್ತಾನೆ. ಅಲ್ಲೋ ನಾನು ಸುಮ್ಮನೆ ಪಾರ್ಕಲ್ಲೇ ಕುಂದಿರ್ತಿದ್ದೆ, ಏನೋ ನೀನು ಅಂತ ಹೇಳ್ತಾರೆ. ಅಲ್ಲ ಫ್ರೆಂಡ್, ನಿನಗೆ ಅವ್ರದ್ದು ಹೇಳೋದು ನಿಜಾನ ಸುಳ್ಳು ಅನ್ನೋದು ತಿಳ್ಕೊಳ್ಳಿ ಅಂತ ಬನ್ನಿ ಫ್ರೆಂಡ್ ಅಂತ ಅವ್ರನ್ನ ಕರೆದುಕೊಂಡು ಆ ಜ್ಯೋತಿಷಾಲಯದೊಳಗೆ ಹೋಗ್ತಾರೆ. ಅವರೊಂದು ಪರಿಹಾರವನ್ನು ಕೂಡ ಕೊಡ್ತಾರೆ. ಮನೋಜ್ ಪರಿಹಾರವನ್ನು ತೆಗೆದುಕೊಂಡು ಮನೆಗೆ ಬರ್ತಾನೆ. ಒಂದು ಯೆಲ್ಲೋ ಕಲರ್ ಶಾಲನ್ನು ಹೊದ್ಕೊಂಡು ಬಂದು ದೇವರಿಗೆ ನಮಸ್ಕರಿಸ್ತಾನೆ, ಗಂಟೆಯನ್ನು ಬಾರಿಸ್ತಾನೆ. ಅವನು ನೋಡಿದಂಥ ಮನೆಯವರೆಲ್ಲರೂ ಕೂಡ ಗಾಬರಿಯಾಗಿರ್ತಾರೆ. surya ಒಂದು ಡಬ್ಬಿಯನ್ನು ತೊಗೊಂಡು ಬಂದಿರ್ತಾನೆ, ಅದರಲ್ಲಿ ದುಡ್ಡು ಹಾಕೋದು meena, ಇದರಲ್ಲಿ ಇದು ಡಬ್ಬಿ ತುಂಬಿದ ತಕ್ಷಣ ನಾವೇನು ಮಾಡೋಣ, ರೂಮನ್ನು ಕಟ್ಕೊಳ್ಳೋಣ ಅಂತ ಹೇಳ್ತಾನೆ. ಆಯಿತು ಅಷ್ಟೇ ಮಾಡಿದ್ರಾತಂತ ಎಲ್ಲರೂ ಮಾತಾಡ್ತಾರೆ. ಇನ್ನು ಶಾಪಲ್ಲಿ ರೋಹಿಣಿ ಇರ್ತಾಳೆ. ಅದೇ ಟೈಮ್ಗೆ ಕಾಲ್ ಬರುತ್ತಾಕೆ ಮಗನಿಂದ. ಹಲೋ ಅಮ್ಮ ಅಂತ ಅವನು ಮಾತಾಡ್ತಾ ಇರ್ತಾನೆ. ಈ ಕಡೆಯಿಂದ ರೋಹಿಣಿನೂ ಕೂಡ ಕಾಲ್ ಪಿಕ್ ಮಾಡ್ತಾಳೆ. ಅಲ್ಲಿಯೇ ಬಂದು ಮನೋಜ್ ಕೂಡ ನಿಂದಿರ್ತಾರೆ. ಇದು ಮನೋಜ್ಗೆ ಆಕೆ ಯಾರ ಜೊತೆ ಮಾತಾಡ್ತಾರೆ ಅನ್ನೋದು ಗೊತ್ತಾಗುತ್ತಾ ಇಲ್ವಾ, ನಾಳೆ ನೋಡೋಣ.